ಗೌಡ್ರ, ನಿಮಗ್ ಯಾವ ನನ್ನ ಮಕ್ಕಳಿಂದ ಅನುಮಾನ ಅವಮಾನ ಆತ ಆ ಮಕ್ಕಳು ಬದುಕಬಾರ್ದ್ರಿ. ನೀವೇನ್ರಿ ಗೌಡ್ರ, ಊರಿಗ್ ಒಡಿಯ ಕಾಡಿ ಹುಲಿರ ಇದ್ದಂಗ ನಿಮಗ ಅವಮಾನ ಆದ್ರ ನನಗ ನಾಚಿಕ್ ಬರ್ತತ್ರಿ ದಣಿಯಾರ, ನಾಚಿಕ್ ಬರ್ತತ್.
ಹೌದಾ ಬಸಟ್ಟಿ, ನಿನಗೆ ನಾಚಿಕೆ ಬರ್ತಾ ಇದೀಯಾ? ಬೇಕು ನನ್ನ ಮಗನೇ.
ಯಪ್ಪಾ ದಣಿಯಾರ ದಣಿಯಾರ ದಣಿಯಾರ, ಬೇಕು ಪಲ್ರಿ ದಣಿಯಾರ, ನಿಮ್ಮ ಕೈಯಾಗ ಕೆಲಸ ಮಾಡು ಗುಮಾಸ್ತದನ್ನ ಗುಮಾಸ್ತ. ಅದ ಇರ್ಲ್ರಿ ದಣಿಯಾರ, ನಿನಗ್ ಯಾವ ಮಗ ಅವಮಾನ ಮಾಡ್ಯಾನಲ್ಲ ಆ ಅಲ್ಪ ಪ್ರಾಣಿ ಬದುಕಬಾರ್ದ್ರಿ ದಣಿಯಾರ, ಅಲ್ಪ ಪ್ರಾಣಿ ಬದುಕಬಾರ್ದು.
ಹೌದು ಬಸಟ್ಟಿ, ನನಗೆ ಅವಮಾನ ಮಾಡಿದ ಆ ಅಲ್ಪ ಪ್ರಾಣಿ ಈ ಊರಿನಲ್ಲಿ ನರಳಿ ನರಳಿ ಸಾಯ್ಬೇಕು ಬಸಟ್ಟಿ. ನನಗೆ ಅವಮಾನ ಮಾಡಿದವರು ಬೇರೆ ಯಾರು ಅಲ್ಲ ಬಸಟ್ಟಿ, ಆ ಶ್ರೀಮಂತ ರಮೇಶ. ಏ ರಮೇಶ, ನನ್ನ ವ್ಯವಹಾರದ ಬಗ್ಗೆ ನೀನು ಪೇಪರ್ನಲ್ಲಿ ಬರೆದಿರುವಿಯಲ್ಲ, ನಿನ್ನ ಹೆಸರು ಕೇಳಿದರೆ ನನ್ನ ಹೊಟ್ಟೆಯಲ್ಲಿ ಬೆಂಕಿಯ ಉಂಡೆ ಉಂಡಿ ಉಂಡಿಯಾಗಿ ಉರಿಯುತ್ತಿದೆ ಬಸಟೆ, ಉಂಡೆ ಉಂಡೆಯಾಗಿ ಉರಿಯುತ್ತಿದೆ.
ಗೌಡ್ರ, ನೀವ್ಯಾಕ ಅದಕ್ ಚಿಂತೆ ಮಾಡ್ತೀರಿ? ನಮ್ಮ ಊರಾಗ ಏನ್ ಸೆದಿ ಕಡಿಮೆ ಐತ್ರಿ ದಣಿಯಾರ? ಅದಕ್ ಇನ್ನಟ್ಟು ಸೆದಿ ಹಾಕಿ ದಾಂಗ್ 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 ಐತಿರ ಅದ್ರಿ ದಣಿಯಾರ.
ಏ ಬಸಟೆ, ಏನಂದೆ? ಶೆದಿ ಹಾಕ್ತೀಯ? ಮತ್ತಷ್ಟು ಶೆದಿ ಹಾಕಿ ಮತ್ತಷ್ಟು ಉರಿ ಹಚ್ಚುತ್ತೀಯ ಬಸಟೆ? ಬೆಂಕಿ ಹಚ್ಚಲು ಬೆಂಕಿ ಹತ್ತಿರುವುದು ಅವನಿಗಲ್ಲ ಬಸಟೆ, ನನಗೆ. ನನ್ನ ಬೆಂಕಿ ನಂದಬೇಕಾದರೆ ಆ ರಮೇಶನ ವಂಶ ಚಿತ್ರ ಚಿತ್ರವಾಗಬೇಕು ಬಸಟೆ.
ಅಪ್ಪ ದಣ್ಯಾರ ನಗಬೇಡ್ರಿ, ಅಪ್ಪ ದಣ್ಯಾರ ನಗಬೇಡ್ರಿ. ಅದ ನಗಿ ಹೋಗಿ ಹೋಗಿ ಕಾದ ಶನಿ ಕಾದ ಕುಳಿತೈತ್ರಿ ದಣ್ಯಾರ ದಣ್ಯಾರ. ಇಲ್ಲಿ ನೋಡ್ರಿ, ಆ ರಸ ಆ ಬಡ ರಮ್ಯಾನ ತಂಗಿ ನಿಮ್ ಸುರೇಶನ ಮದ್ವೆ ಆಗ ಕೊಂಟಾಳ. ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ.
ಏನು? ನನ್ನ ವೈರಿಗಳು ಆ ತಿರುಕಣ ತಂಗಿಯನ್ನು ತಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತಿರುವರೇ? ಇರಲಿ ಬಸಟ್ಟಿ, ಈ ವಿಷಯ ನಿನಗೆ ಹೇಗೆ ತಿಳಿಯಿತು?
ಅದ ರೀ ದಣ್ಯಾರ, ನಾವು ಶೆಟ್ರ್ ಮಂದಿ, ಮೊದಲ ನಮಗ್ ಇಂಥ ವಿಷಯ ಅಂದ್ರ ಉಪ್ಪಿನಕಾಯಿ ಇದ್ದಂಗ, ಇದನ್ನ ಬಿಡ್ತೀವ ನಾವ? ನಾ ಹಿಂಗ ಮಣಿಯಿಂದ ಅಗಸಿ ಕಡೆ ಬರಾಕತ್ತೀನ್ರಿ, ಅಲ್ಲಿ ನಾಲ್ಕು ಮಂದಿ ಕುಂತ ಕಚಿ ಪಿಚಿ ಕಚಿ ಪಿಚಿ ಕಚಿ ಪಿಚಿ ಅಂತ ಮಾತಾಡಕತ್ತೀರ್ರಿ. ಅದನ್ನ ನಾ ಕೇಳ್ಕೊಂಡು ಮುಂದ್ ನಿಮ್ ಮುಂದ್ ಹೇಳಾಕತ್ತೀನ್ರಿ.
ಹ್ಮ್ ಬಸಟ್ಟಿ, ಅಂತೂ ನನ್ನ ವೈರಿಗಳು ಎಲ್ಲರೂ ಒಂದೇ ಸರಿಗೆ ಸೇರಿದಂತಾಯಿತು. ಹ್ಮ್ ಇವರನ್ನು ಹಾಗೆ ಬಿಡಬಾರ್ದು ಬಸಟಿ, ಏನಾದರೂ ಒಂದು ಇದಕ್ಕೆ ಮೋಡಿ ಮಾಡಬೇಕು ನೋಡು. ಅದಕ್ಕೆ ನೀನು ನನಗೆ ಸರಿಯಾದ ಉಪಾಯ ಹೇಳಿದ್ರೆ ನೀನು ನನ್ನ ಮನೆಯ ಮಂತ್ರಿ, ಇಲ್ಲವಾದರೆ ನೀನು ಬರೇ ಕಂತ್ರಿ.
ಅಪ್ಪ ದನ್ಯಾರ, ಕಂತ್ರಿ ಅಂದ್ರ ನನ್ನ ಹೆಸರಿಗೆ ಕುಂತ ತರಬೇಡ್ರಿ ದನ್ಯಾರ, ಕಂತ್ರಿ ಅಂದ್ರ ನನ್ನ ಹೆಸರಿಗೆ ಕುಂತ ತರಬೇಡ್ರಿ. ಆ ಶಕುನಿ ಒಂದ್ ವೇಳೆ ಪ್ಲಾನ್ ಹಾಕಾಕ್ ತಪ್ಪಿದ್ರು ತಪ್ಪಬಹುದ, ಆದ್ರ ಈ ಬಸೆಟ್ಟದಲ್ಲ ಅದಕ್ಕೆ ತಪ್ಪಲ್ರಿ. ಅವನಕಿಂತ ಒಂದ್ ಹೆಜ್ಜೆ ಮುಂದೋಗಿ ಪ್ಲಾನ್ ಹಾಕಿರ್ತನ. ಇಲ್ಲಿ ನೋಡ್ರಿ ದನ್ಯಾರ, ಆ ಶ್ರೀಮಂತನ ಹೆಂಡತಿ ಕವಿತಾ ಅದಾಳಲ್ಲ, ಆ ಕವಿತಾನ ನಮ್ಮ ಕಡೆ ಏನಾರ ಆಕಿಗೆ ಇದ್ದದ್ದು ಇಲ್ಲದ್ದು ಹೇಳ ಆಕಿನ ನಮ್ಮ ಕಡೆ ಎಳ್ಕೊಂಡ್ ಬಿಟ್ರ ದನ್ಯಾರ ಮುಂದಾದ್ರ ಸುದ್ದಿನ ಬೇರೆ ರೀ. ಕಡಿಕ ಮಗ ರಮೇಶ್ ಅದಲ್ಲ, ಶ್ರೀಮಂತ ರಮೇಶ ಭಿಕ್ಷಾ ಬೇಡುದಾಗತ್ತಿರ್ರಿ, ಒಂದು ಭಿಕ್ಷಾ ಬೇಡುದಾಗತ್ತಿ.
ಆ ಶಬ್ಬಾಷ್ ಬಸಟ್ಟಿ, ಶಬ್ಬಾಷ್.
ಯಪ್ಪ ದನ್ಯಾರ ಹಗರ್ಕ ಬಡಿರಿ ದನ್ಯಾರ, ಹಗರ್ಕ ಬಡ್ರಿ. ನಾ ಮೊದಲ ಹಿಂಗ ಅದನ್ರಿ, ನೀವು ಮ್ಯಾಲ ಬಡದ್ರಿ ಅಂದ್ರ ನಾ ತೆಳಗ ಇಟಿ ಇಟ ಇಟಿ ಇಟ ಹಿಟ್ಟಿನ ಪಲ್ಯ ಇಟ್ಟಂಗ ಆಕತ್ರಿ ದನ್ಯಾರ.
ಅಲ್ಲ ನೋಡ್ರಿ ದಣ್ಯಾರ, ನೀವು ನೆನ್ಸುದ್ರಾಗ ತೊಣಸ್ಯಾಳಗೋಡ ಬಂದಂಗ ಆ ಕವಿತಾ ಇತ್ತಾಗ ಬರಾಕ್ತಾಳ ನೋಡ್ರಿ ದಣ್ಯಾರ, ಇತ್ತಾಗ ಬರತ್ತಾಳ.
ಹೌದಾ? ಬರಲಿ ಬರಲಿ. ನಿಲ್ಲು ಕವಿತಾ, ಕೈಯಲ್ಲಿ ಬುತ್ತಿ ಹಿಡಿದುಕೊಂಡು ಹೊರಟಿರುವೆಲ್ಲ, ತೋಟಕ್ಕೆ ಹೊರಟಿರುವೇನು? ಯಾಕೆ, ನಿಮ್ಮ ಮನೆಯ ಆಳು ರಂಗ ಇಲ್ವೇನು?
ಇಲ್ಲ, ರಂಗಣ್ಣ ಮತ್ತು ನನ್ನ ಪತಿದೇವರು ತೋಟಕ್ಕೆ ಹೋಗೋ ಅವಸರದಲ್ಲಿ ಈ ಬುತ್ತಿನ ಮನೆಯಲ್ಲೇ ಮರೆತು ಹೋಗಿದ್ದಾರೆ. ಅದಕ್ಕೋಸ್ಕರ ತೋಟಕ್ಕೆ ಹೊರಟಿದ್ದೇನೆ. ಹೋಗುತ್ತಿರುವ ನನ್ನನ್ನ ಯಾಕೆ ತಡೆದು ನಿಲ್ಲಿಸಿದ್ರಿ?
ಹಾಗೇನಿಲ್ಲ ಕವಿತಾ, ನಿನ್ನ ಸಂಸಾರದ ಸತ್ಯಕಥೆಯ ಘಟನೆಯನ್ನು ನಿನ್ನ ಮುಂದೆ ಬಿತ್ತರಿಸಿ ಹೇಳುವುದಕ್ಕಾಗಿ ನಾನು ನಿನ್ನನ್ನು ತಡೆದಿರುವೆ ಅಷ್ಟೇ.
ಗೌಡ್ರಿ, ಅದೇನು ಅಂತ ಮುಚ್ಚು ಮರೆಯಿಲ್ಲದೆ ನನ್ನ ಹತ್ರ ಬಿಚ್ಚಿ ಹೇಳಿ. ನಾನು ತೋಟಕ್ಕೆ ಹೋಗ್ಬೇಕು.
ಹೌದು ಕವಿತಾ, ಮುಚ್ಚು ಮರೆ ಇಲ್ಲದೆ ಸ್ವಚ್ಛ ಮನಸ್ಸಿನಿಂದ ಕಥೆಯ ಪುರಾಣದ ಸತ್ಯ ಕಥೆಯನ್ನು ನಿನ್ನ ಬಿತ್ತರಿಸಿ ಹೇಳುತ್ತೇನೆ. ನಿನ್ನ ಮೈದುನ ಮದುವೆಯಾಗುತ್ತಿರುವ ಆ ನಿನ್ನ ಕವಿತಾ.
ಆ ಏನು, ನನ್ನ ಮೈದುನನ ಸತಿಯಾಗಿ ಬರುವ ಸವಿತಾಳಿಂದ ಏನಾಯ್ತು? ಯಾಕೆ ಅವಳಿಂದೇನಾದರೂ ಕೆಟ್ಟ ಘಟನೆ ನಡೆಯುವುದಾದರೂ ಏನಿದೆಯಾ?
ಹಾಗೇನಿಲ್ಲ ಸವಿತಾ, ಆ ನಿನ್ನ ಸುರೇಶ ಮದುವೆಯಾಗುವ ಮುನ್ನ ನಿನಗೆ ಒಂದು ಸತ್ಯ ಘಟನೆಯನ್ನು ನಿನ್ನ ಮುಂದೆ ಹೇಳುವುದಕ್ಕಾಗಿ ನಾನು ನಿನ್ನನ್ನು ಇಲ್ಲಿ ತಡೆದಿರುವೆ. ನೋಡು, ತಪ್ಪಾಗಿ ಭಾವಿಸಬೇಡ. ಆ ದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ಅದು ನಿನ್ನ ಸುಖಕ್ಕಾಗಿ ಮಾತ್ರ.
ಗೌಡ್ರಿ,
ಹೌದ್ರಿ ಅವ್ವಾರ, ನಮ್ ದಣ್ಯಾರ ಯಾವಾಗ ಇದು ಬ್ಯಾರೆದಾರ ಕೆಟ್ಟದ್ ಬೈಸಾರ್ರಿ. ಅವ್ರು ಹೇಳುದ್ ನಿಮ್ ಒಳ್ಳೇದಕ್ಕ ರೀ ದಣ್ಯಾರ, ನಿಮ್ ಒಳ್ಳೇದಕ್ಕ ಅವ್ವಾರ ಅದ.
ಆಯ್ತು ಗೌಡ್ರಿ, ನೀವು ನನ್ನ ಒಳಿತಿಗಾಗಿ ಹೇಳ್ತೀರಿ ಅಂದ್ಮೇಲೆ ನಾನೇಕೆ ತಪ್ಪು ತಿಳ್ಕೊಳ್ಳಿ? ಅದೇನಂತ ಬೇಗ ಹೇಳಿ.
ನೋಡು ಕವಿತಾ, ನಿನ್ನ ಪತಿ ಮದುವೆಗೆ ನಿನ್ನ ಪತಿಯಿಂದ ನಿನಗೆ ಮಕ್ಕಳಾದರೆ ಎಲ್ಲಿ ತನ್ನ ತಮ್ಮನ ಮೇಲಿನ ಪ್ರೀತಿ ವಾತ್ಸಲ್ಯ ಕಡಿಮೆಯಾಗುತ್ತದೆ ಎಂದು ತಿಳಿದು ನಿನಗೆ ತಿಳಿಯದ ಹಾಗೆ ನಿನ್ನ ಗಂಡ ಆಪರೇಷನ್ ಮಾಡಿಸಿಕೊಂಡು ಬಿಟ್ಟಿದ್ದಾನೆ. ಅಂದ ಮೇಲೆ ನಿನಗೆಲ್ಲಿಂದ ಮಕ್ಕಳಾಗಬೇಕು? ಹ್ಮ್ ನಾಳೆ ಮದುವೆಯಾಗಿ ಬರುವ ಆ ಬಿಕಾರಿ ಕವಿತಾ, ಅವಳಿಂದ ಹುಟ್ಟುವ ಮಗನೇ ಈ ನಿನ್ನ ಸರ್ವಾಸ್ತಿಗೆ ಒಡೆಯ. ಹ್ಮ್ ಅದಕ್ಕೆ ಈ ನಿನ್ನ ಸಂಸಾರದ ಸತ್ಯ ಘಟನೆ ನಿನಗೆ ಮದುವೆಯಾಗುವುದಕ್ಕಿಂತ ಮುಂಚಿತವಾಗಿ ತಿಳಿದಿರಲಿ ಅಂತ ನಾನು ನಿನ್ನ ಹೇಳ್ತಾ ಇದ್ದೇನೆ. ಆದರೆ ಮುಂದಿನ ಸುಖ ದುಃಖ ನಿನಗೆ ಬಿಟ್ಟುಕೊಟ್ಟ ವಿಷಯ.
ಗೌಡ್ರೆ, ಅದೇನು ಹೇಳ್ತಾ ಇದ್ದೀರಾ ನೀವು ವಿಷದ ಜ್ವಾಲೆಯನ್ನ? ಅಂದ್ರೆ ನನ್ನ ಗಂಡ ನನ್ನನ್ನು ಕೇಳದೆ ಇಷ್ಟೊಂದು ಮುಂದುವರೆದ್ರ? ಅಯ್ಯೋ, ನಾನೇನು ಮಾಡ್ಲಿ ರಮೇಶ್? ನನಗೆ ಇಷ್ಟೊಂದು ನೀವು ದ್ರೋಹ ಬಗೆತೀರಿ ಅಂತ, ನನಗಿಷ್ಟೊಂದು ಮೋಸ ಮಾಡ್ತೀರಿ ಅಂತ ನಾನು ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ. ಹೌದು ರಮೇಶ್, ನಿನ್ನ ಮೇಲೆ ನಾನು ಸೇಡು ತೀರಿಸ್ಕೊಳ್ಬೇಕಾದ್ರೆ ನಾನು ಯಾವ್ದಾದ್ರೊಂದು ಉಪಾಯನ ಹುಡುಕ್ಲೇಬೇಕು.
Very good Kavita, very good. ಆ ಉಪಾಯವನ್ನು ನಾನು ಹೇಳುತ್ತೇನೆ.
ಬಾ ಕನ್ವರ್ಲಾಲ್ ಬಾ. ನೋಡು, ಆ ಎಲ್ಲ ಸತ್ಯ ಘಟನೆಯನ್ನು ಈ ಇವಳ ಮುಂದೆ ಸವಿಸ್ತರವಾಗಿ ನೀನೇ ತಿಳಿಸಿ ಹೇಳು. ಆ ಬಸಟಿ, ಬಾ ಹೋಗೋಣ. ನೋಡಮ್ಮ, ನಾನು ಹೇಳಿದ ಆ ವಿಷಯ ನೆನಪಿರ್ಲಿ, ನಾನಿನ್ನು ಬರ್ತೀನಿ. <laughs>
ಯಪ್ಪ ದಣ್ಯಾರ, ಚಲೋ ಸುದ್ದಿನ ಹೇಳಿರಿ ದಣ್ಯಾರ. ಅವ್ರ ಹೆಂಗ್ ಮಣಿತಾರ್ರಿ? ಮಣಿ ಮುರಿ ಸುದ್ದಿ ಹೇಳೋಣ ಅವ್ರು ಮರಿತಾರನ್ರಿ? ಅವ್ರ ಹೆಂಗ್ ಮಣಿತಾರ? ನಡ್ರಿ ಹೋಗೋಣ.
ನೋಡು ಕವಿತಾ, ಮೋಸ ಹೋದ ನಿನ್ನ ಬಾಳಿನಲ್ಲಿ ಇನ್ನು ಕಾಲ ಮಿಂಚಿ ಹೋಗಿಲ್ಲ. ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನಗೆ ಪತಿ ಮಕ್ಕಳ ಭಾಗ್ಯ ಕರುಣಿಸದೆ ನಿನಗೆ ದ್ರೋಹ ಬಗೆದ ಆ ಬಂಡ ಬಡ್ಡಿಯ ಮಗನ ಮೇಲೆ ಸೇಡು ತೀರಿಸಿಕೊಳ್ಳಲೇಬೇಕು. ನೋಡು ಕವಿತಾ, ನೀನು ನನ್ನ ಮಾತನ್ನು ಕೇಳುತ್ತಾ ಹೋದರೆ ನಿನ್ನನ್ನೇ ಆ ರಮೇಶನ ಸರ್ವ ಆಸ್ತಿಗೆ ಯಜಮಾನ್ ನಿನ್ನನ್ನೇ ಈ ಮನೆಗೆ ವಾರಸ್ಥಳನ್ನಾಗಿ ಮಾಡಿ ನಮಗೆ ಮೋಸ ಮಾಡಿದ ನಯವಂಚಕರನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿದರಾಯಿತು.
ನೀವೇಳೋ ಮಾತೇನು ನಿಜ ಇದೆ, ಆದ್ರೆ ಈಗಾಗಲೇ ನನ್ನ ಜೀವನದ ಬಂಡಿನೇ ಕೆಟ್ಟು ಹೋಗಿದೆ. ಮತ್ತೆ ಅದನ್ನ ಸರಿಪಡಿಸಿಕೊಂಡು ನನ್ನ ಜೀವಕ್ಕೆ ನಾನು ದ್ರೋಹ ಬಗೆದುಕೊಳ್ಳೋದಿಲ್ಲ. ಅವನ ಮೇಲೆ ನಾನು ಸೇಡು ತೀರಿಸ್ಕೊಳ್ಬೇಕಾದ್ರೆ ನಿಮ್ಮಿಂದ ನನಗೊಂದು ಸೂಕ್ತವಾದ ಮಾರ್ಗನೇ ಬೇಕಾಗಿದೆ. ಪ್ಲೀಸ್, ನೀವೇ ನನಗೊಂದು ಮಾರ್ಗ ತೋರ್ಬೇಕು. ಇನ್ನು ಮುಂದೆ ನೀವು ಹೇಳಿದಾಗೆ ನಾನು ನಡೆದುಕೊಳ್ತೇನೆ.
ಕವಿತಾ, ಇನ್ನು ಮುಂದೆ ನೀನು ನನ್ನ ಪ್ರೇಮಾಲಿಂಗನದ ಪ್ರೇಮ ಪಕ್ಷಿ ನೀನಾಗಬೇಕು. ಏಕೆಂದರೆ ನಿನ್ನ ಪತಿಯಿಂದ ಸಿಗಲಾರದ ಸಂತಾನ ಫಲ ನೀನು ನನ್ನ ಪ್ರೇಮ ಸ್ನೇಹ ಪಡೆದರೆ ನಿನಗಿದೆ ಸಂತಾನ ಫಲ. ಮುಂದೆ ಆ ಹುಟ್ಟುವ ಮಗನೇ ಈ ನಿನ್ನ ಸರ್ವ ಆಸ್ತಿಗೆ ಒಡೆಯ. ಇದೇ ಇದಕ್ಕುಳಿದ ಒಂದೇ ಒಂದು ಒಳ್ಳೆಯ ಮಾರ್ಗ.
ನನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡ ಜೀವಂತವಾಗಿರುವಾಗ್ಲೇ ಮತ್ತೊಬ್ಬ ಪರಪುರುಷನ ಜೊತೆ ನಾನೇ ಎದುರು ಸಂಘ ಬಯಸಿ ನಡಾಡಿದೆ ಆದ್ರೆ ಈ ಸಮಾಜ ನನಗೆ ಸೂಳೆ ಅಂತ ಪಟ್ಟ ಕಟ್ಟುತ್ತೆ.
ಸಮಾಜ ನಂಬಿದ ಪತಿ ಇದ್ದರೂ ಪರಪುರುಷನ ತೋಳ್ತೆಕೆಯಲ್ಲಿ ದಿನ ರಾತ್ರಿ ಶರಗು ಹಾಸಿ ಬರುವ ಸೂಳೆಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಾಗೆ ಸಮಾಜದ ಕಣ್ಣಿಗೆ ಮಣ್ಣೆರಚಿ ಗೊತ್ತೈದೆ ಸೋಗು ಹಾಕಿ ಕಾಮದ ಚಟಕ್ಕಾಗಿ ಹತ್ತಾರು ವಿಟನ್ನ ಸ್ನೇಹ ಪಡೆಯುವ ಚಾರಣೆಯರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ಗಂಡನೆದುರಿಗೆ ಮಿಂಡನಿಗೆ ಅಣ್ಣ ಎಂದು ಕರೆದು ಅದೇ ಗಂಡ ಹೊರಗೆ ಹೋದ ಮೇಲೆ ಅಣ್ಣನ ಜೊತೆ ಅಪ್ಪಿ ಸುಖ ಪಡುವರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಾಗೆ ಹೆಣ್ಣಿಗೆ ಮಕ್ಕಳಾಗದಿದ್ದಾಗ ಅವಳಿಗೆ ಬಂಜೆ ಎಂದು ಅಣುಕಿಸಿ ಅಪಹಾಸ್ಯ ಮಾಡುವರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಖರತೆಯರ ಸೋಗು ಹಾಕಿ ಪರಪುರುಷನ ಸ್ನೇಹ ಬೆಳೆಸಿ ಹಾದರದ ಪಿಂಡಕ್ಕೆ ಜನ್ಮ ನೀಡಿದರೆ ಅದೇ ಪತಿ ತನ್ನ ಕಂದನೆಂದು ಅಪ್ಪಿ ಮುದ್ದಾಡುತ್ತಾನೆ. ಆ ವಿವೇಕಿಗೇನು ಗೊತ್ತು ಅದು ಹಾದರದ ಮಗು ಎಂದು. ಮುಂದೆ ಬೇರೆಯವರಿಗೆ ಹುಟ್ಟಿದೆ ಎಂದು ತಿಳಿದ ಬಳಿಕ ಅವಳ ಕೊರಳಲ್ಲಿರುವ ತಾಳಿ ಕಿತ್ತುಕೊಳ್ಳುತ್ತಾನೆ. ನೋಡು ಕವಿತಾ, ನಿನಗೆ ಬಂಜೆ ಎಂಬ ಪದ ಅಳುಕಿಸಿ ನೀನು ಮಗುವಿನ ಹೆತ್ತಮ್ಮನಾಗಬೇಕಾದರೆ ಈ ಸಮಾಜಕ್ಕೆ ಭಯಪಡದೆ ನನ್ನ ಆಶಾ ಜ್ಯೋತಿ ನೀನಾಗಬೇಕು. ಹ್ಮ್ ವಿಚಾರ ಮಾಡು ಕವಿತಾ.
ನೀವು ಗೌಡ್ರ ಅಳಿಯ ಅಂದ ಮೇಲೆ ನಿಮ್ಮ ಮಾತನ್ನ ಧಿಕ್ಕರಿಸುವುದುಂಟೇನು? ನಿಮ್ಮ ಮಾತೇ ನನಗಿಂದು ವೇದವಾಕ್ಯ. ಇನ್ನು ಮುಂದೆ ಕವಿತಾ ನಿಮ್ಮ ಪಾದದ ಸೇವಕಿ. ಪಂಜರದಿದ್ದ ಈ ಹಕ್ಕಿಗೆ ಇಂದು ಹಾರಾಡೋದಕ್ಕೆ ಸ್ವತಂತ್ರ ಸಿಕ್ಕಂತಾಯ್ತು.
ಪಂಜರದ ಗಿಣಿ ಆ ರಮೇಶನ ಪಂಜರದಿಂದ ಹೊರಬಂದರೆ ಈ ಕನ್ವರ್ಲಾಲ್ ಕಟ್ಟಿದ ಪ್ರೇಮವೆಂಬ ಗೂಡನ್ನು ಬಂದು ಸೇರಲೇಬೇಕು. ಕವಿತಾ, ನೀನು ನನ್ನ ಮಾತಿನಂತೆ ಕೇಳುತ್ತಾ ಹೋದರೆ ಆ ರಮೇಶನ ಸರ್ವ ಆಸ್ತಿಗೆ ನಿನ್ನನ್ನೇ ವಾರಸ ಯಜಮಾನಿಯನ್ನಾಗಿ ಮಾಡಿ ಆ ರಮೇಶನ ಹಾಲಿನಂತ ಸಂಸಾರದಲ್ಲಿ ಕೋಲಾಹಲದ ಕಾಳೆ ಎಬ್ಬಿಸಿ ಅಣ್ಣ ತಮ್ಮಂದಿರ ಸೋದರತ್ವಕ್ಕೆ ಬೆಂಕಿಯ ಕಿಡಿಯನ್ನು ಇಟ್ಟು ತೊತ್ತು ಕೂಳಿಗೆ ಅಲೆಯುವಂತೆ ಮಾಡಿ ಮದುವೆ ಮಂಟಪದಿಂದ ತಾಳಿ ಕಟ್ಟಿಕೊಂಡು ಬರುವ ಆ ಸಾಧ್ವಿ ಶಿರೋಮಣಿ ಸವಿತಾಳ ಪಾಲಿಗೆ ವಿಷಜಂತು ನೀನಾಗಿ ನಮಗೆ ಮೋಸ ಮಾಡಿದ ನಯವಂಚಕರ ಮೇಲೆ ಸೇಡು ತೀರಿಸಿಕೊಳ್ಳುವ ದುರಂತ ನಾಯಕಿ.
ನಿಮ್ಮ ಮಾತಿನಂತೆ ನಾನು ನಡೆದುಕೊಂಡು ಆ ರಮೇಶನ ಸಂಸಾರನ ಚಿತ್ರ ಚಿತ್ರ ಮಾಡೋದಕ್ಕೆ ವಿಷ ಕಕ್ಕುವ ನಾಗಿನಿ ನಾನಾಗಿ ನಿಲ್ತೀನಿ.
Very good Kavitha, very good. ಈ ನಮ್ಮಿಬ್ಬರ ಪ್ರೇಮ ಸಾಕ್ಷಿಯಾಗಿ ಈ ಇನಿಯನ ಮನತನಿಸಬಾರದೆ ಕವಿತಾ.
ಆಯ್ತು ರಾಜ, ನಿನ್ನಿಷ್ಟದಂತೆ ಆಗ್ಲಿ.
ಓ ಪ್ರೀತಿಗೆ I love you. ಓ ಪ್ರೀತಿಗೆ I love you. ಓ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರ್ಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಹೋ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯ I love you. ಓ ಪ್ರೀತಿಯ I love you. ಕಂಡ ಚಂದ ಕಣ್ಣ ಒಳಗಿಂದ ನಿನ್ನ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯನಾಗಿ ಶಕನಗಳು.
ಯಾರು ಎದುರಾದರೂ ಪ್ರೀತಿ ದೂರಾಗದು, ಯಾರು ಎದುರಾದರೂ ಪ್ರೀತಿ ದೂರಾಗದು.
ಹೋ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ.
ಓ ಪ್ರೀತಿಯ ಓ ಪ್ರೀತಿಯ ಮಳೆ ನಡುಸಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿ ಹಾಡ ಮರಿಯಲ್ಲ ನಾನಿಲ್ಲಿ.
ಪ್ರೇಮವೇ ಭೇಟಿಯೋ ಅದುವೇ ತಂಗಾಳಿಯೋ, ಪ್ರೇಮವೇ ಭೇಟಿಯೋ ಅದುವೇ ತಂಗಾಳಿಯೋ.
ಓ ಹರ್ಷ ಇದುವೆ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ, ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ. ಹೋ ಲರ ಲ ಲ ಲ ಲ ಲ. ಹೋ ಲರ ಲ ಲ ಲ ಲ ಲ ಲ ಲ ಲ ಲ.
ನಡೆ ಕವಿತಾ, ಹೋಗೋಣ.